ಬೇಲೂರು ತಾಲೂಕಿನ ಗೊಟ್ರುವಳ್ಳಿ ಸಮೀಪದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ರೂಪಾಯಿ 1 ಕೋಟಿ ವೆಚ್ಚದಲ್ಲಿ ನಿರ್ಮಿಸುತ್ತಿರುವ ಚೆಕ್ ಡ್ಯಾಂ ಕಂ ಬ್ರಿಡ್ಜ್ ತಾಲೂಕಿನ ಚೀಕನಹಳ್ಳಿ ಹಾಗೂ ಗೆಂಡೆಹಳ್ಳಿ ರಸ್ತೆಗಳ ಪ್ರಮುಖ ಸಂಪರ್ಕ ಕಲ್ಪಿಸುವ ಸೇತುವೆಯಾಗಲಿದೆ ಎಂದು ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ತಿಳಿಸಿದ್ದಾರೆ. ಚುನಾವಣೆ ಸಮಯದಲ್ಲಿ ಚೀಕನಹಳ್ಳಿ ಮತ್ತು ಗೆಂಡೆಹಳ್ಳಿ ಭಾಗದ ಜನರು ಸಂಪರ್ಕ ರಸ್ತೆಯ ಅಗತ್ಯ ಕುರಿತು ಮನವಿಯನ್ನು ಸಲ್ಲಿಸಿದರು. ಸರ್ಕಾರ ಸಣ್ಣ ನೀರಾವರಿ ಇಲಾಖೆಯಿಂದ 1 ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದು, ಈ ಯೋಜನೆಯಡಿ ಹಳ್ಳದ ನೀರನ್ನು ಶೇಖರಿಸಿ ಅಂತರ್ಜಲ ವೃದ್ಧಿಗೆ ಸಹಕಾರಿಯಾಗಲಿದೆ. ಈ ಸೇತುವೆಯಿಂದ ಸ್ಥಳೀಯರಿಗೆ ಬೇಲೂರಿಗೆ ತೆರಳುವ ಬದಲು ಸುಲಭ ಸಂಚಾರ ಸಾಧ್ಯವಾಗುತ್ತದೆ ಎಂದು ಶಾಸಕ ಎಚ್.ಕೆ. ಸುರೇಶ್ ತಿಳಿಸಿದ್ದಾರೆ.
ಭಾಗದಲ್ಲಿ ಇರ್ತಕ್ಕಂಥ ಗೊಟ್ರುವಳ್ಳಿ ಅಂತಕ್ಕಂಥ ಗ್ರಾಮ ಸರಿ ಸುಮಾರು ಎಲ್ಲ ಹಿಂದುಳಿದ ವರ್ಗದ ಸಮುದಾಯ ಇರ್ತಕ್ಕಂಥದ್ದು. ಚುನಾವಣೆ ಪೂರ್ವದಲ್ಲಿ ಈ ಗ್ರಾಮದಲ್ಲಿ ಒಂದು ಮಾತನ್ನು ಕೊಟ್ಟಿದ್ದು, ಈ ಗ್ರಾಮದಲ್ಲಿ ಈ bridge cum drainage check dam ಆದರೆ ಏನು ರಾಷ್ಟ್ರೀಯ ಹೆದ್ದಾರಿ 73ರಿಂದ ರಾಜ್ಯ ಹೆದ್ದಾರಿಗೆ ಸಂಪರ್ಕಕ್ಕೆ ಬರುತ್ತೆ ಅಂತಕ್ಕಂಥದ್ದನ್ನು. ಹಾಗಾಗಿ ಈ ಭಾಗದ ಏನು ಹೃದಯ ಭಾಗದಲ್ಲಿ ಟ್ರಾಫಿಕ್ಕಿನ ಒತ್ತಡ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದೊಂಥರ ಜಸ್ಟ್ ಲೈಕ್ ಎ ಬೈಪಾಸ್ ರಸ್ತೆ ಇದ್ದಂಗೆ ಆ ರಸ್ತೆಯಿಂದ ಈ ರಸ್ತೆಗೆ. ಇದರಿಂದ ಸಾರ್ವಜನಿಕವಾಗಿ ಇಲ್ಲಿರ್ತಕ್ಕಂಥ ರೈತರುಗಳಿಗೆ ಇವತ್ತು ಮೌಲ್ಯ ಏನಿದೆ, ಜಮೀನಿನ ಮೌಲ್ಯ ಇದರ 10ರಷ್ಟು ಜಾಸ್ತಿ ಆಗ್ತಕ್ಕಂಥದ್ದು ಸಂಪರ್ಕ ರಸ್ತೆಗಳಿಂದ. ಈ ಭಾಗದಲ್ಲಿ ತುಂಬ ಹಿಂದುಳಿದ ಸಮಾಜ ಇರೋದ್ರಿಂದ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಸಣ್ಣ ನೀರಾವರಿ ಇಲಾಖೆಯಿಂದ 1 ಕೋಟಿ ರೂಪಾಯಿ ಅನುದಾನವನ್ನು ಈ ಗ್ರಾಮಕ್ಕೆ ಬಿಡುಗಡೆಯನ್ನು ಮಾಡಿಸಿರ್ತಕ್ಕಂಥದ್ದು. ಇದರ ಸದುಪಯೋಗನ ಗ್ರಾಮದ ಎಲ್ಲ, ಏಕೆಂದರೆ ನೀರನ್ನು ಸಹ ಉಳಿಸ್ತಕ್ಕಂಥದ್ದು, ಅದ್ರ ಜೊತೆಯಲ್ಲಿ ಬ್ರಿಡ್ಜು ಅಂದರೆ ಎರಡು ಇದರಲ್ಲಿ ಏನೋ ರೈತರುಗಳಿಗೆ.
ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಗಂಗೇಶ್ ಕುಮಾರ್ ನಾಯಕ್, ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ಸುಂದರ್ ರಾವ್, ಚಿಕ್ಕಮೇದೂರು ಗ್ರಾಮ ಪಂಚಾಯಿತಿ ಪಿಡಿಒ ಸಂತೋಷ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.